ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದ ಗ್ರಾಮ ದೇವರಾದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನೂತನವಾಗಿ ಕಟ್ಟಿದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಸಮುದಾಯ ಭವನದ ಉದ್ಘಾಟನೆ ಹಾಗೂ ವಾಸ್ತುಶಾಂತಿ ಕಾರ್ಯಕ್ರಮವನ್ನು ಪರಮ ಪೂಜ್ಯರಾದ ಶ್ರೀ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಶೋಶಿ ಹಾಗೂ ಶ್ರೀ ಸಂಪಾದನ ಮಹಾಸ್ವಾಮೀಜಿಗಳು, ಶ್ರೀ ಸಂಪಾದನ ಚರಮೂರ್ತಿ ಮಠ ಚಿಕ್ಕೋಡಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ನೂತನವಾಗಿ ಕಟ್ಟಿದ ಭವನದ ಉದ್ಘಾಟನೆಯನ್ನ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ, ಮಾಜಿ ಮುಜರಾಯಿ ಸಚಿವರು ಹಾಗೂ ಹಾಲಿ ನಿಪ್ಪಾಣಿ ವಿಧಾನಸಭಾ ಮತಕ್ಷೇತ್ರದ ಶಾಸಕರು ಹಾಗೂ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಸ್ವಾಮೀಜಿಗಳು ನೆರವೇರಿಸಿದರು. ಪೂಜ್ಯರು ಹಾಗೂ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ಆಧ್ಯಾತ್ಮಿಕ ಪ್ರವಚನಗಳು, ಮಠ ಮಂದಿರಗಳಲ್ಲಿ ಪ್ರವಚನಗಳು, ಹಿಂಗ ಒಂದು ವಾತಾವರಣ, ಒಂದು ಹಬ್ಬದ ವಾತಾವರಣ ಈ ಶ್ರಾವಣ ಮಾಸ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನೋಡ್ತೀವಿ. ನಾನಿವತ್ತು ಬೆಳಿಗ್ಗೆ ಬಂದು ರಾಮಲಿಂಗೇಶ್ವರನಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ನಾನು ಕೇಳಿದೆ, ಇದು ರಾಮ ಲಕ್ಷ್ಮಣನ ರಾಮ ಸೀತಂದನೂ ಮೂರ್ತಿ ಐತಿ, ಮತ್ತೆ ಇಲ್ಲಿ ಲಿಂಗಾನೂ ಐತಲ್ಲ, ಇದ್ರ ವಿಶೇಷತೆ ಏನು ಅಂತ ಹೇಳಿ ನಾನು ಕೇಳಿದೆ. ಅವಾಗ ನನ್ನ ಜೋಡಿ ಸುದರ್ಶನ್ ಅಣ್ಣ ಇದ್ರು, ಮತ್ತೆ ತಾರದಾಳೆ ಅಣ್ಣ ಇದ್ರು, ಮತ್ತೆ ಅವ್ರು ಪೂಜಾರಿ ಇದ್ರು. ಹೇಳಿದ್ರು, ಶ್ರೀರಾಮಚಂದ್ರರು ಲಂಕೆಗೆ ಸೀತಾನ್ ಹುಡ್ಕಾಕ್ ಹೋದಾಗ ಇಲ್ಲಿ ಬಂದು ಲಿಂಗ ಪೂಜೆ ಮಾಡ್ಕೊಂಡಿದ್ರು ಅಂತ ಹೇಳಿ, ಈ ಪಿಂಡಿ ಪೂಜೆ ಮಾಡಿದ್ರು ಅಂತ ಹೇಳಿ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಶಮನೆವಾಡಾಗ, ನಮ್ಮ ಚಿಕ್ಕೋಡಿ ತಾಲೂಕಾದಾಗ ಸಹಿತ ಶ್ರೀರಾಮಚಂದ್ರ ಬಂದು ಹೋಗ್ಯಾರಲ್ಲ ಅಂತಕ್ಕಂಥ ಒಂದು ಅಭಿಮಾನ ಇವತ್ತು ನನಗೆ ಬಹಳಷ್ಟು ಈ ಮಂದಿರಕ್ಕೆ ಬಂದ ಮೇಲೆ ಆಯ್ತು.
ಮಠ ಮಂದಿರಗಳು ಅವಶ್ಯಕತೆ ಇದೆ ಅಂತ ಪ್ರಶ್ನೆ ಮಾಡಿದಾಗ ಮಠ ಮಂದಿರಗಳು ಇಲ್ಲದೇ ಇದ್ರೆ ಏನಾಗ್ತಿತ್ತು ಅನ್ನೋದನ್ನು ನಾವು ಚಿಂತನೆ ಮಾಡಬೇಕು. ಇಷ್ಟೆಲ್ಲ ಮಠಗಳು, ಇಷ್ಟೆಲ್ಲ ಮಂದಿರಗಳು ಇದ್ರೂ ಕೂಡ ಇವತ್ತು ಜನ ಆ ಕಡೆ ಬರ್ತಾ ಇಲ್ಲ, ಪ್ರವಚನಕ್ಕೆ ಬರ್ತಾ ಇಲ್ಲ, ಧಾರ್ಮಿಕ ಕಾರ್ಯಕ್ರಮ ಪಾಲ್ಗೊಳ್ತಾ ಇಲ್ಲ ಅಂತಕ್ಕಂಥ ಒಂದು ಕೊರಗನ್ನ ಹಿರಿಯರು ಹೇಳ್ತಾ ಇದ್ದಾರೆ. ಇವತ್ತೆಲ್ಲ ಕಡೆ ಶ್ರಾವಣ ಮಾಸದಲ್ಲಿ ಪ್ರವಚನ ಹಚ್ಚಿರ್ತಾರೆ ಗುಡಿ ಒಳಗೆ, ಮಠದಲ್ಲಿ. ಶಶಿಕಲಾ ತಾವ್ರು ಹೇಳಿದಂಗೆ 50 ವರ್ಷ ದಾಟಿದವ್ರು ಬರ್ತಾರೋ ಅಂತ ಹೇಳಿ, ಯಾಕೆ ಉಳಿದವ್ರು ಎಲ್ಲಿ ಹೋಗಿರ್ತಾರೋ ಅಂತ ವಿಚಾರ ಮಾಡಿದರೆ ಅವರು ಅಲ್ಲೇ ಇರ್ತಾರೆ ಕರೆ.
ಸ್ವಲ್ಪ ನೀ ಅದನ್ನ ಬಿಟ್ಟು ಒಳಗೆ ಹೋದೆ ಅಂದ್ರೆ ನಿನಗೇನ್ ಸಿಗುತ್ತೆ ಅಂದ್ರೆ, ಸಮುದ್ರದಲ್ಲಿ ಒಳಗೆ ಹೋದ್ರೆ ಏನ್ ಸಿಗುತ್ತೆ? ಮುತ್ತು ರತ್ನಗಳು ಇದಾವೆ. ಅದ್ಭುತವಾದ ನಿಮ್ಮಲ್ಲಿ ಪುಸ್ತಕಗಳದಾವ, ಎಂತೆಂಥ ಅದ್ಭುತವಾದ ಪುಸ್ತಕಗಳದಾವ. ಶ್ರಾವಣ ಮಾಸದಲ್ಲಿ ಒಂದು ಪುಸ್ತಕದ ಚಿಂತನೆಯನ್ನ ಇಟ್ಕೊಂಡ್ರೆ ಸಾಕು. ಹತ್ತೆ ಹುಡುಗರು ಬರ್ಲಿ, ಆ ಹುಡುಗರಿಗೆ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಬೇಕೆಲ್ಲ ಅಷ್ಟು. ಬಾರಪ್ಪ ತಮ್ಮ ಕೂತ್ಕೋ, ನೀನೇ ಓದು, ನಾವು ಕೇಳ್ತೀವಿ ನೀನು ಓದಂತ ಹೇಳ್ಬೇಕು ಅವ್ರಿಗೆಲ್ಲ. ಅವಾಗ ಸ್ವಲ್ಪ 4 ಮಂದಿ ಬರ್ತಾರೆ, ಆಮೇಲೆ 4 ಮಂದಿ ಬರ್ತಾರೆ, ಆಮೇಲೆ 4 ಮಂದಿ ಬರ್ತಾರೆಲ್ಲ. ಯಾಕೆಂದ್ರೆ ಹುಡುಗರಿಗೆ ಒಂದು ಎಂಥೂಸಿಯಾಸ್ಟಿಕ್ ಇರ್ತದೆ, ಅವ್ರಿಗೆ ಬಳಸ್ಕೋಬೇಕು ನಾವು. ಇದಕ್ಕೆ ನಿಮಗೊಂದೇ ಉದಾಹರಣೆ ನಾನು ಹೇಳೋದು ಅಂತ ಹೇಳಿದ್ರೆ, ನಮ್ಮಲ್ಲಿ ಮುತ್ನಾಳ್ ಅಂತ ಒಂದದ ತಾಲೂಕಿನಲ್ಲಿ ಮುದ್ನಾಳ ಅಂತ ಒಂದದ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿಪ್ಪಾಣಿ ವಿಭಾಗದ ಯೋಜನಾಧಿಕಾರಿಗಳಾದ ಮಂಜು ನಾಯ್ಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುದರ್ಶನ್ ಕೋತು, ಜವಾಹರ್ ಸಕ್ಕರೆ ಕಾರ್ಖಾನೆಯ ಸಂಚಾಲಕರಾದ ಸುನಿಲ್ ನಾರೆ, ಹಾಲಸಿದ್ದನಾಥ ಸಕ್ಕರೆ ಕಾರ್ಖಾನೆಯ ಸಂಚಾಲಕರಾದ ರಾಮಗೌಡ ಪಾಟೀಲ, ಡಾಕ್ಟರ್ BA Bhojkar, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸೌಭಾಗ್ಯವತಿ ಕಲ್ಪನಾ ಅಣ್ಣ ಸಾಹೇಬ್ ತಾರ್ದಾಳೆ ಹಾಗೂ ರಾಮಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಚಂದ್ರಕಾಂತ ಬಾಳಾಸಾಹೇಬ ಮುನ್ನೋಳೆ ಉಪಸ್ಥಿತರಿದ್ದರು. ಚಿಕ್ಕೋಡಿ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಹಾಗೂ ಶ್ರೀ ಹಾಲಸಿದ್ದನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಪ್ಪಾಣಿ ಸಂಚಾಲಕರಾದ ಜಯಕುಮಾರ್ ಅಪ್ಪ ಸಾಬ್ ಕೋತು ಮಹಾಪ್ರಸಾದವನ್ನು ವಿತರಿಸಿದರು. ಪ್ರಶಾಂತ್ ಶಿರಗುಪ್ಪೆ ಸ್ವಾಗತಿಸಿ, ಅನಿಲ್ ಮುನ್ನೋಳೆ ಕಾರ್ಯಕ್ರಮ ನಿರೂಪಿಸಿ, ಸುದರ್ಶನ್ ಅಣ್ಣ ಸಾಹೇಬ್ ಕೋತು ವಂದಿಸಿದರು.